ಆಷಾಢ ಏಕಾದಶಿ ಪ್ರಯುಕ್ತ ಪಂಢರಪುರಕ್ಕೆ ತೆರಳುವ ಭಕ್ತರಿಗೆ ವಿಶೇಷ ರೈಲಿನ ವ್ಯವಸ್ಥೆ ಮಾಡಬೇಕು ಎಂದು ರೈಲ್ವೆ ಸಚಿವೆ ಅಶ್ವಿನಿ ವೈಷ್ಣವ್ ಅವರಿಗೆ ಬೀದರ್ ಜಿಲ್ಲಾ ನೂತನ ಸಂಸದರಾದ ಸಾಗರ್ ಈಶ್ವರ್ ಖಂಡ್ರೆ ಅವರು ಮನವಿ ಮಾಡಿದ್ದಾರೆ. ಕೂಡಲೇ ಮನವಿಗೆ ಸ್ಪಂದಿಸಿದ ರೈಲ್ವೆ ಸಚಿವ ಸಚಿವಾಲಯವು ಆಷಾಢ ಏಕಾದಶಿ ಹಬ್ಬದ ಪ್ರಯುಕ್ತ ಬೀದರ್ನಿಂದ ಪಂಢರಾಪುರಕ್ಕೆ ವಿಶೇಷ ರೈಲಿನ ವ್ಯವಸ್ಥೆ ಮಾಡಲಾಗಿದೆ ಎಂದು ಸಂಸದ ಸಾಗರ್ ಖಂಡ್ರೆ ತಿಳಿಸಿದ್ದಾರೆ. ಸದರಿ ವಿಶೇಷ ರೈಲು ರೈಲು ಸಂಖ್ಯೆ ಸೊನ್ನೆ ಏಳು ಐದು ಸೊನ್ನೆ ಐದು ಜುಲೈ ಹದಿನಾರರಂದು ಭಾಲ್ಕಿ ರೈಲು ನಿಲ್ದಾ ನಿಲ್ದಾಣದಿಂದ ರಾತ್ರಿ ಒಂಬತ್ತು ಹದಿನೈದಕ್ಕೆ ನಿರ್ಗಮಿಸಿ ಬೀದರ್ ರೈಲು ನಿಲ್ದಾಣದಿಂದ ರಾತ್ರಿ ಒಂಬತ್ತು ಐವತ್ತಕ್ಕೆ ಹೊರಡಲಿದ್ದು, ಜುಲೈ ಹದಿನೇಳರಂದು ಬೆಳಗ್ಗೆ ಹತ್ತು ಮೂವತ್ತೈದಕ್ಕೆ ಪಂಢರಾಪುರಕ್ಕೆ ತಲುಪಲಿದೆ ಎಂದು ಮಾಧ್ಯಮ ಪ್ರಕಟಣೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಜುಲೈ ಹದಿನೇಳರಂದು ರೈಲು ಸಂಖ್ಯೆ ಸೊನ್ನೆ ಏಳು ಐದು ಸೊನ್ನೆ ಆರು ಪಂಢರಾಪುರದಿಂದ ರಾತ್ರಿ ಒಂಬತ್ತು ನಲವತ್ತಕ್ಕೆ ಹೊರಟು ಜುಲೈ ಹದಿನೆಂಟು ಹದಿನೆಂಟರಂದು ಬೆಳಗ್ಗೆ ಏಳು ಹದಿನೈದಕ್ಕೆ ಬೀದರ್ಗೆ ಬಂದು ತಲುಪಿ ಬೆಳಗ್ಗೆ ಎಂಟು ಎಂಟಕ್ಕೆ ಭಾಲ್ಕಿ ರೈಲು ನಿಲ್ದಾ ನಿಲ್ದಾಣಕ್ಕೆ ತಲುಪಲಿದೆ. ಭಕ್ತಾದಿಗಳು ಸದರಿ ರೈಲಿನ ಪಾಂಡುರಂಗದ ಭಕ್ತರು ಈ ವಿಶೇಷ ರೈಲಿನ ಸೌಲಭ್ಯವನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಸಂಸದ ಸಾಗರ್ ಈಶ್ವರ್ ಖಂಡ್ರೆ ತಿಳಿಸಿದ್ದಾರೆ.